ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Geetha. Welcome back to the Geetathecook channel. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಈಗ ಆಲ್ರೆಡಿ ಒಂದು ಅಪ್ಲೋಡ್ ಮಾಡಿದ್ದೆ ಕಷಾಯ ಪೌಡ್ರ್, ಎಲ್ಲರೂ ಲೈಕ್ ಮಾಡಿರಿ ಅಂತ ಅನ್ಕೋತೀನಿ. ಜಾಸ್ತಿ ಕಮೆಂಟ್ಸ್ನು ಬಂದವು, ಎಲ್ಲರಿಗೂ ಇಷ್ಟ ಆಗೈತಿ, ನನಗೆ ಭಾಳ ಖುಷಿ ಆಯಿತು. ಇವತ್ತೊಂದು ಹೊಸ ರೆಸಿಪಿ ತೊಗೊಂಡು ಬಂದೀನಿ. ಅದೇನಂದ್ರೆ ಮೆಂತ್ಯೆ ಪುರಿ ಮತ್ತು ವೆಜಿಟೇಬಲ್ ಸಾಗು. ಮೆಂತ್ಯೆ ಪುರಿ ಜೊತೆ ವೆಜಿಟೇಬಲ್ ಸಾಗು ಕಾಂಬಿನೇಷನ್ ಸೂಪರ್ ಆಗಿರ್ತೈತಿ. ಅದಕ್ಕೆ ಅದನ್ನು ಮಾಡ್ಕೋಬೇಕಂತೇಳಿ ಅಂದ್ಕೊಂಡೀನಿ. ಅದಕ್ಕೆ ಏನೇನು ಬೇಕು ಅನ್ನೋದು ಪಟಾಪಟ ತೋರಿಸ್ತೀನಿ ಬರ್ರಿ. ಹಸಿ ಬಟಾಣಿ ತೊಗೊಂಡಿನಿ, ಒಂದು ದೊಡ್ಡ ಸೈಜ್ ಆಲೂಗಡ್ಡೆ ತೊಗೊಂಡಿನಿ, ಮೀಡಿಯಮ್ ಸೈಜ್ ಒಂದೆರಡು ಗಜ್ರಿ ತೊಗೊಂಡಿನಿ, ಬೀನ್ಸ್ ಒಂದು ಸ್ವಲ್ಪ ತೊಗೊಂಡಿನಿ. ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳಕ್ಕೆ ಹಸಿ ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ, ಪುಟಾಣಿ ಒಂದೆರಡು ಮೂರು ಇದನ್ನು ತೊಗೊಂಡೀನಿ, ಏನದು ಏಲಕ್ಕಿ ತೊಗೊಂಡಿನಿ, ಲವಂಗ ಒಂದು ಮೂರು ನಾಲ್ಕು ತೊಗೊಂಡಿನಿ, ದಾಲ್ಚಿನ್ನಿ ಒಂದು ಸ್ವಲ್ಪ ಸಣ್ಣ ಸ್ವಲ್ಪ ಒಂದೆರಡು ಪೀಸ್ ತೊಗೊಂಡಿನಿ ಅಷ್ಟೆ, ಬಡೆ ಸೊಪ್ಪು, ಅಲ್ಲ, ಆಮೇಲೆ ಇದು ಬೆಳ್ಳುಳ್ಳಿ, ಒಗ್ಗರಣೆಗೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಆಮೇಲೆ ಟೊಮೆಟೊ ಇಷ್ಟು ತೊಗೊಂಡೀನಿ. ಮೊದಲ ಇದೇನು ತರಕಾರಿ ಕಟ್ ಮಾಡಿ ಇಟ್ಕೊಂಡೀನಿ, ಅದನ್ನು ಸ್ವಲ್ಪ ಬಾಯ್ಲ್ ಮಾಡೋಕೆ ಇಡೋಣ. ಒಗ್ಗರಣೆ ಕೊಡ್ಬೇಕಾದ್ರೆ ಡೈರೆಕ್ಟ್ ನಾವು ಅಲ್ಲೇ ಮಾಡ್ಕೋಬೋದು, ಸ್ವಲ್ಪ ಟೈಮ್ ಹಿಡಿತೈತಿ. ಅದಕ್ಕೆ ಸ್ವಲ್ಪ ಮಸಾಲೆ ರುಬ್ಕೊಳ್ಳೋ ಮಟ್ಟ ಇದು ಸ್ವಲ್ಪ ಕುದ್ಸಾಕಿಟ್ರೆ ಸ್ವಲ್ಪ ಕುಕ್ ಆಗ್ತೈತೆ ಅಂತೇಳಿ ಮೊದಲು ಕುದ್ಸಾಕಿಡೋನು. ನೋಡ್ರಿ, ಆಲ್ರೆಡಿ ಸ್ವಲ್ಪ ನೀರು ಕಾಯಕ್ಕೆ ಇಟ್ಟೇನಿ, ಬಿಸಿ ಆಗೈತಿ. ಸ್ವಲ್ಪ ಉಪ್ಪು ಹಾಕ್ತೇನೆ ಅದಕ್ಕೆ. ಆಮೇಲೆ ಎಲ್ಲ ತರಕಾರಿ ಹಾಕ್ತೇನೆ ಒಂದೊಂದು. ಮೊದಲು ಕುದಿಯಾಕೆ ಇಟ್ಟರೆ ಏನಾಗ್ತೈತಿ, ಸ್ವಲ್ಪ ಟೈಮ್ ಸೇವ್ ಆಗ್ತೈತಿ. ಅಲ್ಲಿ ಒಗ್ಗರಣೆ ಹಾಕೊಂಬಂದು ಅಲ್ಲೇ ನಾವು ಬಾಯ್ಲ್ ಮಾಡೋಕೆ ಇಟ್ಟರೆ ಸ್ವಲ್ಪ ಟೈಮ್ ಜಾಸ್ತಿ ಆಗ್ತೈತಿ. ಮಸಾಲೆ ರುಬ್ಕೊ ಮಟ್ಟ ಅಟ್ಲೀಸ್ಟ್ ಇದು ಸ್ವಲ್ಪ ಹಾಫ್ ಬಾಯ್ಲರ್ ಆಗ್ತೈತಿ. ಅದಕ್ಕೆ ಮೊದಲು ಕುದ್ಸಾಕೆ ಇಟ್ಕೋತೇನೆ ನಾನು. ಇದು ಕುದಿಲಿ, ಅಲ್ಲಿವರೆಗೆ ನಾವು ಮಸಾಲೆ ರುಬ್ಕೊಳ್ಳೋಣ ಅಂತ. ಜಾರ್ ತೊಗೊಂಡನಿಗೆ ಈಗ ಏನೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ವಿ ಅವನ್ನೆಲ್ಲ ಹಾಕ್ಕೊಳ್ಳೋಣ. ಇದಕ್ಕೆ ಕರಿಬೇವನು ಹಾಕ್ಕೊಂಡೀನಿ, ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೋತೀನಿ. ಅರ್ಶಿನ ಪುಡಿ ಹಾಕ್ತೀನಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋತೀನಿ. ಇದನ್ನು ಸಣ್ಣಗೆ ರುಬ್ಕೊಳ್ಳೋಣ ಈಗ. ನೋಡಿರಿ, ಇದು ಪೇಸ್ಟ್ ರೆಡಿ ಆಗೈತಿ. ವೆಜಿಟೇಬಲ್ಸನ್ನು ಬಾಯ್ಲ್ ಆಗತೈತಿ. ಇದ್ರೊಳಗಿನ ಮಸಾಲೆ ಹಾಕಿ ನಾನು ಲವಂಗ, ಆಮೇಲೆ ದಾಲ್ಚಿನ್ನಿ, ಏಲಕ್ಕಿ ಅವನೇನು ಹುರ್ಕೋಬೇಕಂತೇನಿಲ್ಲ, ಡೈರೆಕ್ಟನ ನಾವು ಮಿಕ್ಸಿ ಮಾಡ್ಕೋಬೋದು. ಯಾಕಂದ್ರೆ ಆಮೇಲೆ ಒಗ್ಗರಣೆ ಕೊಡ್ಬೇಕಾದ್ರೆ ಸ್ವಲ್ಪ ಫ್ರೈ ಮಾಡ್ತೇವಲ್ಲ, ಅಲ್ಲಿ ಅದ್ರದ್ದು ಹಸಿ ವಾಸನೆ ಹೋಗ್ತದೆ. ಅದಕ್ಕೆ ನಾನು ಡೈರೆಕ್ಟನ ಹಾಕ್ಕೊಂಡೀನಿ. ವೆಜಿಟೇಬಲ್ನು ಬಾಯ್ಲ್ ಆಗತೈತಿ. ಈಗ ಒಗ್ಗರಣೆ ಕೊಟ್ಟು ಹಾಫ್ ಬಾಯ್ಲ್ ಆಗೈತಿ ಈಗ ಆಲ್ರೆಡಿ, ನಿಮ್ಗೆ ತೋರಿಸ್ತೀನಿ ನೋಡಿರಿ. ಬಾಯ್ಲ್ ಆಗೈತಿ. ಹಿಂಗೆ ತೆಗೆದ ಒಗ್ಗರಣೆ ಕೊಡೋನು. ಅಲ್ಲೇನು ಒಗ್ಗರಣೆ ಕೊಡ್ತೀವಿ ಅಲ್ಲಿ ಸ್ವಲ್ಪ ಬಾಯ್ಲ್ ಆಗ್ತೈತಿ, ಏನಾಗ್ಲಿ ಕರೆಕ್ಟ್ ಆಗಿಬಿಡ್ತೈತೆ ಅದು. ಇದು ವೆಜಿಟೇಬಲ್ ಬಾಯ್ಲ್ ಆಗೈತಿ, ತೆಗಿತೀನಿ ಸೈಡ. ಈಗ ಒಗ್ಗರಣೆ ಕೊಡೋನು. ಎಣ್ಣೆ ಕಾದೈತಿ, ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕೋನು. ಇದೇನು ವೆಜಿಟೇಬಲ್ ಬಾಯ್ಲ್ ಆಗೈತಿ, ಅದನ್ನು ತಕ್ಕೊಳ್ಳೋಣ ಅಂತ ನೀರು ಸಪ್ರೇಟ್ ಮಾಡೋಣ. ಒಗ್ಗರಣೆ ಕರಿಬೇವು ಹಾಕ್ತೀನಿ. ಉಳ್ಳಾಗಡ್ಡಿ, ಈಗೇನು ನಾವು ಸಾಗು ಮಾಡತ್ತೀವಿ, ಇದು ಪುರಿಗೂ ತಿನ್ಬೋದು, ಆಮೇಲೆ ಪರೋಟ, ಚಪಾತಿ, ಈವನ್ ದೋಸೆಗೂ ತಿನ್ಬೋದು, ಎಲ್ಲದಕ್ಕೂ ಇದನ್ನ ಸೂಟ್ ಆಗ್ತೈತೆ ಅದು. ನಾವೇನು ಈಗ ಎಷ್ಟು ತೊಗೊಂಡು ವೆಜಿಟೇಬಲ್ ಅಷ್ಟು ಒಂದು 3-4 ಮಂದಿಗೆ ಆರಾಮ್ಸೆ ಆಗ್ತೈತಿ. ಈ ಒಗ್ಗರ್ಣಿಗೆ ಡೈರೆಕ್ಟ್ ನಾವು ಇದನ್ನ ವೆಜಿಟೇಬಲ್ ಹಾಕೋಣ. ಇದು ನೀರೇನು ಬಸ್ತಿದ್ದೈತಿ ಆಮೇಲೆ ಹಾಕೋಣ. ಅಂದ್ರೆ ಸ್ವಲ್ಪ ಇದು ಎಣ್ಣೆಗೆ ಫ್ರೈ ಆಗಲಿ, ಆಮೇಲೆ ನೀರು ಹಾಕೊಳಕಾಗ್ತೈತಿ. ಸ್ವಲ್ಪ ಹಿಂಗೆ ಹಾಕೊಳ್ಳೋಣ, ಫ್ಲೇವರ್ ಭಾಳ ಚಲೋ ಬರ್ತೈತಿ ಇದಕ್ಕೆ. ಹಿಂಗೆ ಟೇಸ್ಟ್ನು ಕೊಡ್ತೈತಿ ಇದು ಒಂಥರ. ಉಳ್ಳಾಗಡ್ಡೆ ಸ್ವಲ್ಪ ಫ್ರೈ ಆಗೈತಿ. ಇಲ್ಲಿ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡು ವೆಜಿಟೇಬಲ್ ಏನು ತೊಗೊಂಡಿದ್ವಿ ವೆಜಿಟೇಬಲ್ ಹಾಕ್ತೀನಿ. ನೀವು ಮೊದಲೇ ಬಾಯ್ಲ್ ಮಾಡ್ಕೊಳ್ಳಿಲ್ಲ ಅಂದ್ರೆ ವೆಜಿಟೇಬಲ್ ಇಲ್ಲಿ ಸ್ವಲ್ಪ ಫ್ರೈ ಮಾಡಕ್ಕೆ ಬಿಡಬೇಕು. ಅಂದ್ರೆ ಇದು ಏನು ಒಗ್ಗರಣೆ ಕೊಟ್ಟಿವಿ, ಒಗ್ಗರಣೆ ಕೊಟ್ಟಾದ್ಮೇಲೆ ಸ್ವಲ್ಪ ಕಲಸಿ ಎಣ್ಣೆ ಸ್ವಲ್ಪ ಫ್ರೈ ಆದ್ಮೇಲೆ ಸ್ವಲ್ಪ ನೀರು ಹಾಕಿ ಇಲ್ಲಿ ಕುದಿಯಾಕೆ ಬಿಡ್ಬೇಕಾಕೈತಿ. ನಾ ಅದ್ರ ಬದಲು ಏನು ಮಾಡಿದ್ದೀನಿ, ಮೊದಲು ಕುದಿಸಿ ಇಟ್ಕೊಂಡ್ಬಿಟ್ಟೇನಿ. ಕಲರ್ ಕಲರ್ ಎಷ್ಟು ಚಂದ ಕಾಣತೈತಿ ನೋಡಿ ವೆಜಿಟೇಬಲ್ಸ್ ಎಲ್ಲ. ನಾವೇನು ಜಾಸ್ತಿ ಹೊತ್ತು ಇದನ್ನು ಬಿಡೋದು ಬೇಡ, ಯಾಕಂದ್ರೆ ಆಲ್ರೆಡಿ ಕುದ್ದೈತಿ ಇದು, ಬಾಯ್ಲ್ ಆಗೈತೆ ವೆಜಿಟೇಬಲ್ಸ. 1-2 ನಿಮಿಷ ಅಷ್ಟೇ ಸ್ವಲ್ಪ ಎಣ್ಣೆಯಾಗ ಫ್ರೈ ಆಗುವಾಕ ಬಿಡೋಣಂತ. ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ವಿ, ಟೊಮೆಟೊ ಅಷ್ಟು ಹಾಕೋಣ.
ಉಪ್ಪೇನಿಲ್ಲ ಹಾಕೋದು ಬೇಡ, ಯಾಕಂದ್ರೆ ಆಲ್ರೆಡಿ ನಾವು ಮಸಾಲೆ ಏನು ರುಬ್ಬಿ ಇಟ್ಕೊಂಡೇವಿ, ಅದ್ರಾಗೂ ಹಾಕೇವಿ. ಆಮೇಲೆ ಬಾಯ್ಲ್ ಮಾಡ್ಬೇಕಾದ್ರೆ ವೆಜಿಟೇಬಲ್ಸ್ ಅಲ್ಲಿ ಹಾಕಿದ್ವಿ. ಈಗೇನು ಹಾಕೋದು ಬೇಡ. ಒಂದೆರಡು ನಿಮಿಷ ಎಣ್ಣೆಗ ಬಾಯ್ಲ್ ಆಗಕ್ಕೆ ಬಿಡೋಣ ಅಂತ, ಫ್ರೈ ಆಗಕ್ಕೆ ಬಿಡೋಣ ಅವನ್ನ. ಈ ವೆಜಿಟೇಬಲ್ ಸ್ವಲ್ಪ ಎಣ್ಣೆಗೆ ಫ್ರೈ ಆಗೈತಿ. ಈಗೇನು ಮಸಾಲ ರುಬ್ಬಿಟ್ಕೊಂಡಿದ್ವಿ ಅದನ್ನ ಹಾಕೊಂಡು ಇದು ಮಸಾಲೆದು ಏನೈತಿ ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಫ್ರೈ ಮಾಡಕ್ಕೆ ಬಿಡೋಣಂತ. ಆಮೇಲೆ ನೀರು ಮಿಕ್ಸ್ ಮಾಡೋಣ ರೀ. ಮೀಡಿಯಮ್ ಫ್ಲೇಮ್ ಇಡೋಣ. ತೀರಾ ಸಣ್ಣಗಿಟ್ಟರೆ ಜಲ್ದಿ ಇದನ್ನ ಕುಕ್ ಆಗೋದಿಲ್ಲ ಅದು. ಆಲ್ಮೋಸ್ಟ್ ನಮ್ದು ವೆಜಿಟೇಬಲ್ ಸಾಗು ರೆಡಿ ಆಗೈತಿ. ಇನ್ನೊಂದು 5 ನಿಮಿಷ ಅದು ಮಸಾಲೆ ಏನೈತಿ ಸ್ವಲ್ಪ ಫ್ರೈ ಆಗಲಿ. ಅಂದರೆ ಯಾಕಂದ್ರೆ ನಾವು ಹಸಿ ಲವಂಗ ದಾಲ್ಚಿನ್ನಿದು ಹಾಕಿದ್ವಲ್ಲ, ಅದಕ್ಕೆ ಸ್ವಲ್ಪ ಅದು ಎಣ್ಣೆಗೆ ಫ್ರೈ ಆಗಲಿ, ಆಮೇಲೆ ನೀರಿಗೆ ಮಿಕ್ಸ್ ಮಾಡೋಣ. ಸೈಡ್ ಎಣ್ಣೆ ಬಿಡಾತೈತಿ ಇದು, ಅಂದರೆ ಏನು ನಮ್ದು ಮಸಾಲ ಕುಕ್ ಆಗೈತಿ. ಈಗ ನೀರು ಹಾಕೋಣ. ನಿಮ್ಗೆ ತೋರಿಸ್ತೀನಿ ಸೈಡ್ ಎಷ್ಟು ಎಣ್ಣೆ ಹೆಂಗೆ ಎಣ್ಣೆ ಬಿಡಾತೈತಿ ಅಂತೇಳಿ. ನೀವು ನೋಡ್ತಿರ್ಬೋದು, ನೋಡಿಲ್ಲೆಲ್ಲ ಸೈಡ್ ಎಣ್ಣೆ ಬಿಟ್ಟೈತಿ. ಅಂದ್ರೆ ನಮ್ದು ಇದೇನು ವೆಜಿಟೇಬಲ್ ಐತಿ, ಮಸಾಲ ಐತಿ, ಮಸಾಲ ಚಲೋತ್ನೆ ಫ್ರೈ ಆಗೈತೆ ಅಂಥೇಳಿ. ಈಗ ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಂಡು ಇದೇನು ಮಸಾಲೆ ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ವಿ, ಇದ್ರೊಳಗೆ ಇದು ಬಾಯ್ಲ್ ಮಾಡಿದ್ದ ನೀರು ಹಾಕೋತೀನಿ. ಬಾಯ್ಲ್ ಮಾಡಿದ್ದ ವೆಜಿಟೇಬಲ್ ಬಾಯ್ಲ್ ಮಾಡಿದ ನೀರು ಚೆಲ್ಲೋದು ಬೇಡ. ನೀರು ಹಾಕೋ ಬದಲು ಇದು ಏನು ಸ್ಟಾಕ್ ಐತಿ ವೆಜಿಟೇಬಲ್ ಸ್ಟಾಕ್ ಅದನ್ನ ಹಾಕ್ಕೊಂಡು ಬಿಡೋಣ. ಮಸಾಲೆ ಫ್ರೈ ಆದಮೇಲೆ ಭಾಳ ತನಕ ಬಿಡೋದೇನು ಬೇಡ, ಒಂದೆರಡು ಕುದಿ ಬಂದ್ಗಳು ಬಂದ್ ಮಾಡ್ರೆ ಸಾಕು.
ನೋಡ್ರಿ, ನಮ್ಮ ಪುರಿಗೆ ವೆಜಿಟೇಬಲ್ ಸಾಗು ರೆಡಿ ಐತಿ. ಒಂದೆರಡು ಕುದಿ ಬರಲಿ. ಎಷ್ಟು ಮಸ್ತ್ ಕಾಣತೈತಿ ನೋಡಿ, ವಾಸನೆನೂ ಅಷ್ಟೇ ಭಾಳ ಚಲೋ ಬರತೈತಿ. ನೀವು ಇದಕ್ಕೆ ಎಲ್ಲದಕ್ಕೂ ಹಚ್ಕೊಂಡು ತಿನ್ಬೋದು. ಪರೋಟ ಆಗಲಿ, ದೋಸೆ ಆಗಲಿ, ಪೂರಿ ಆಗಲಿ, ಪೂರಿ ಜೊತೆ ಸೂಪರಾಗಿರ್ತೈತೆ ಕಾಂಬಿನೇಷನ್. ಅದಕ್ಕೆ ನಾ ಇದನ್ನ ಸಾಗು ಮಾಡೀನಿ. ಉಪ್ಪಾಗೈತಿಲ್ಲ ಟೇಸ್ಟ್ ಮಾಡಿ ನೋಡೋಣ. ಕರೆಕ್ಟ್ ಆಗೈತಿ, ಖಾರನೂ ಕರೆಕ್ಟ್ ಆಗೈತಿ. ನಾ ಏನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ನಿ, ಅವು ಭಾಳ ಸ್ಪೈಸಿ ಇದ್ದು ಖಾರ ಮೆಣಸಿನ್ಕಾಯಿ ಅಂಥೇಳಿ. ಯಾಕಂದ್ರೆ ಒಂದು ನಾಲ್ಕು ಹಾಕಿದ್ರೆ ಖಾರ ಭಾಳ ಆಗ್ತೈತಿ. ಅದ್ರ ಸಲುವಾಗಿ ನಾ ಖಾರ ಇದ್ದಿದ್ದನ್ನು ತರ್ತೇನೆ. ಅಂದ್ರೆ ಈಡೂ ಆಗ್ತೈತಿ ಅದು. ಖಾರ ಇಲ್ಲದ ಮೆಣಸಿನ್ಕಾಯಿ ತಂದ್ರೆ ಏನಾಗ್ತೈತಿ, ಜಲ್ದಿ ಮುಗಿದು ಹೋಗ್ಬಿಡ್ತಾವೆ. ಅವನ್ನ ನಾ ಒಂದು ಐದಾರು ಹಾಕೋ ಬದಲು ಇವ್ನು ಒಂದೆರಡು ಹಾಕಿದ್ರೆ ಕರೆಕ್ಟ್ ಆಗ್ತೈತಿ. ಅಷ್ಟೇ ಒಂದು ಐದಾರು ಏನು ಹಸಿ ಮೆಣಸಿನ್ಕಾಯಿ ಹಾಕಿದ್ನಿ ಅದು ಕರೆಕ್ಟ್ ಆಗೈತಿ. ಖಾರ ಉಪ್ಪು ಕರೆಕ್ಟ್ ಆಗೈತಿ, ಎಲ್ಲ ಪರ್ಫೆಕ್ಟ್ ಐತಿ. ಸ್ವಲ್ಪ ಬಾಯ್ಲ್ ಬರಲಿ, ಆಮೇಲೆ ಕೊತ್ತಂಬರಿ ಹಾಕಿ ಬಂದ್ ಮಾಡಿಬಿಡೋಣಂತ. ಇದು ರೆಡಿ ಆದಮೇಲೆ ನಾವು ಏನು ಪುರಿಗೆ ಬೇಕಾ ಪುರಿ ಕಲಿಸ್ಕೊಳ್ಳೋಣ, ಪುರಿ ಹಿಟ್ಟು. ನೋಡಿದ್ ಬಾಯ್ಲ್ ಆಗೈತಿ. ಈಗ ಗ್ಯಾಸ್ ಬಂದ್ ಮಾಡೀನಿ. ಈ ವೆಜಿಟೇಬಲ್ಸ್ ಏನೈತಿ ಜಾಸ್ತಿನೂ ಫುಲ್ ಸಾಫ್ಟ್ ಆಗಬಾರ್ದು, ಅಂದ್ರೆ ಬಾಯ್ಲ್ ಆಗಬಾರ್ದು. ಯಾಕಂದ್ರೆ ತಿನ್ನೋಕೆ ಅಷ್ಟರ್ದು ಮಜಾ ಬರೋದಿಲ್ಲ. ಸ್ವಲ್ಪ ಗಟ್ಟಿನೇ ಇರಬೇಕು, ತಿನ್ಬೇಕಾದ್ರೆ ಅದು ಬಾಯಿಗೆ ಹತ್ತಬೇಕು, ಅಂದ್ರೆ ಅದ್ರ ರುಚಿ ಗೊತ್ತಾಗ್ತೈತಿ. ಅದಕ್ಕೆ ಜಾಸ್ತಿ ಏನು ಕುದಿಸೋದು ಬೇಡ, ಯಾಕಂದ್ರೆ ಆಲ್ರೆಡಿ ಫಸ್ಟ್ ಒಂದು ಸ್ವಲ್ಪ ಕುದಿಸ್ಕೊಂಡೇ ನಾವು, ಇದ್ರಾಗೂ ಸ್ವಲ್ಪ ಕುದ್ದೈತಿ, ಕರೆಕ್ಟ್ ಆಗೈತೆ ಅದು. ಜಾಸ್ತಿ ಕುದಿಸೋದು ಬೇಡ. ನೋಡೋಕ್ಕೂ ಭಾಳ ಮಸ್ತ್ ಕಾಣತೈತಿ, ಕಲರ್ಫುಲ್ಲ. ಆಮೇಲೆ ರುಚಿನೂ ಹಂಗೆ ಆಗೈತೆ ಅಂತ ಅನ್ಕೊಂಡೀನಿ. ಆಗ ಟೇಸ್ಟ್ ಮಾಡಿದ್ನಿ, ಪರ್ಫೆಕ್ಟ್ ಆಗೈತೆ ಎಲ್ಲ, ಉಪ್ಪು ಖಾರ ಅದು. ತೋರಿಸ್ತೀನಿ ನಿಮ್ಗೆ ಹೆಂಗಾಗೈತೆ ಅಂತೇಳಿ. ನೋಡಿರಿ, ನಮ್ದು ವೆಜಿಟೇಬಲ್ ಸಾಗ ರೆಡಿ ಐತಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣಂತ ಗಾರ್ನಿಷಿಗೆ. ರೆಡಿ ಆಗೈತಿ. ಈಗ ಈ ಪುರಿ ಮೆಂತ್ಯ ಪುರಿ ನಾವು ನಾದ್ಕೊಳ್ಳೋಣ. ನೋಡ್ರಿ, ಮೆಂತ್ಯ ಪುರಿ ಮಾಡೋಕೆ ನಾನು ಮೈದಾ ಹಿಟ್ಟು ತೊಗೊಂಡೇನಿ. ಮೆಂತ್ಯ ತೊಳೆದು ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ, ಆದಷ್ಟು ಸಣ್ಣಗನೇ ಇರಬೇಕು. ಆಮೇಲೆ ಸ್ವಲ್ಪ ರವೆ ತೊಗೊಂಡೇನಿ ಪುರಿ ಕಲಸ್ಕೊಳಕ್ಕೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಒಮ್ಗಿಲೇನೆ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಎದಕ್ಕಾರ ಬೇಕಾದ್ರೆ ಅಷ್ಟಿಷ್ಟು ಅಷ್ಟಿಷ್ಟು ಯೂಸ್ ಮಾಡ್ಕೋತೀನಿ. ರುಚಿಗೆ ಉಪ್ಪು, ಆಮೇಲೆ ಸ್ವಲ್ಪ ಅಜ್ವಾಯಿನ್, ಓಮ್ ಕಾಳು ಅಂತಾರಲ್ಲ ಅದು, ನಮ್ಮ ಕಡೆ ಅಜ್ವಾನ್ ಅಂತಾರೆ. ಈ ಎಲ್ಲ ಒಂದೊಂದು ಹಾಕಿದಕ್ಕೆ ಮಿಕ್ಸ್ ಮಾಡ್ಕೊಂಡು ಫಸ್ಟ್ ಹಿಟ್ಟಿಗೆ ಮೆಂತ್ಯ ಹಾಕೋತೀನಿ.
ಸ್ವಲ್ಪ ಪುರಿ ಖಾರ ಖಾರ ಇದ್ರೆ ರುಚಿ ಆಕೈತಿ, ಅದಕ್ಕೆ ಸ್ವಲ್ಪ ನಾ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಳತ್ತೇನೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಅಜ್ವಾಯಿನ, ಈ ಮೆಂತ್ಯೆ ಪುರಿಗೆ ಮೇನ್ ಅಂದ್ರೆ ಮೆಂತ್ಯೆ ಮತ್ತು ಅಜ್ವಾಯಿನ, ಇದರಿಂದನೇ ಅದು ಪುರಿ ಟೇಸ್ಟ್ ಬರ್ತೈತಿ. ಆಮೇಲೆ ಸ್ವಲ್ಪ ರವೆ ಹಾಕ್ಕೋತೀನಿ. ಒಂದು ಸಣ್ಣ ಬಟ್ಲ ರವೆ ತೊಗೊಂಡೀನಿ. ರುಚಿಗೆ ಉಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಒಂದು ಸ್ಪೂನಷ್ಟು. ಖಾರ ಜಾಸ್ತಿ ಬೇಕಾದ್ರೆ ಸ್ವಲ್ಪ ಇನ್ನೊಂದು ಹಾಫ್ ಸ್ಪೂನ್ ಹಾಕ್ಕೋಬೋದು. ಆಲ್ರೆಡಿ ಸಾಗುನು ಸ್ವಲ್ಪ ಖಾರ ಇರ್ತೈತಿ, ಎರಡು ಖಾರ ಅಂದ್ರೆ ಭಾಳ ಖಾರ ಬಿಡ್ತೈತಿ, ಅದಕ್ಕೆ ಇದಕ್ಕೆ ಸ್ವಲ್ಪ ಹಾಕೊಳ್ಳೋಣಂತೆ. ಈಗೆಲ್ಲ ಹಾಕ್ಕೊಂಡೀನಿ. ಇದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಮೊದಲನೇದೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋರಿ, ಯಾಕಂದ್ರೆ ಮೆಂತ್ಯ ತೊಳ್ಕೊಂಡಿರ್ತಿರಲ್ಲ, ಅದ್ರಾಗೂ ಸ್ವಲ್ಪ ನೀರಿನ ಅಂಶ ಇರ್ತೈತಿ. ಅದಕ್ಕೆ ಫಸ್ಟ್ ಇದನ್ನಷ್ಟು ಕಲಿಸ್ಕೊಳ್ಳೋಣ. ನಾರ್ಮಲ್ ಪೂರಿಗಿಂತ ಮೆಂತ್ಯ ಪುರಿ ಭಾಳ ಟೇಸ್ಟ್ ಆಗ್ತೈತಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಇದು ಸರಿಯಾಗಿ ಮಿಕ್ಸ್ ಆಗೈತಿ, ಅಷ್ಟೇ ನೀರಿಲ್ಲ. ನಾ ಮೊದಲೇನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅನಂತಲೇ ಅಷ್ಟು ನೀರಿಲ್ಲ. ಈಗ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ನೋಡಿ, ಪೂರಿ ಹಿಟ್ಟು ಕಲಿಸ್ಕೊಂಡೇನಿ. ಪೂರಿಗೆ ಎಷ್ಟು ಯಾವ ಹದ ಬೇಕಲ್ಲ ಆ ಹದಕ್ಕನ್ನ ಕಲಿಸ್ಕೋಬೇಕು. ಅದು ಸೇಮ್. ಈ ಒಂದು 15-20 ನಿಮಿಷ ಅದನ್ನ ನೆನೆಯಕ್ಕೆ ಬಿಡೋಣ, ಆಮೇಲೆ ಪೂರಿ ಮಾಡೋಣ ಅಂತ. ಪೂರಿ ಲಟ್ಟಿಸಿ ಇಟ್ಕೊಂಡೇನಿ, ಈಗ ಫ್ರೈ ಮಾಡ್ತೀನಿ. ಎಣ್ಣೆನೂ ಆಲ್ರೆಡಿ ಕಾಯಕ್ಕೆ ಇಟ್ಟೀನಿ ನೋಡ್ರಿ ಇಲ್ಲಿ. ಎಣ್ಣೆ ಕಾದೈತಿ, ಈಗ ಒಂದೊಂದಾಗಿ ಕರ್ಕೊಳ್ಳೋಣಂತ.
ಈ ನಾರ್ಮಲ್ ಪೂರಿ ಹಂಗೆ ಇವ ಮೆಂತ್ಯ ಪುರಿ ಉಬ್ಬುದಿಲ್ಲ ಅಷ್ಟು ಜಾಸ್ತಿ, ಯಾಕಂದ್ರೆ ಮೆಂತ್ಯ ಇರ್ತೈತಲ್ಲ, ಅದು ಸ್ವಲ್ಪ ಇದನ್ನು ಆಗ್ತೈತೆ ಉಬ್ಬಾಕತ್ರ, ಸ್ವಲ್ಪ ಉಬ್ತೈತೆ ಅದು. ನಾರ್ಮಲ್ ಪೂರಿ ಹಂಗೆ ಉಬ್ಬುದಿಲ್ಲ. ನಮ್ಮದು ಮೆಂತ್ಯ ಪುರಿ ಮತ್ತು ವೆಜಿಟೇಬಲ್ ಸಾಗು ರೆಡಿ ಐತಿ. ಈ ಮೆಂತ್ಯ ಪುರಿ ಏನಾಗ್ತಾವೆ ಒಂದೊಂದು ಸರಿ ಉಬ್ತಾವೆ, ಉಬ್ಬಂಗಿಲ್ಲ. ಮೆಂತ್ಯ ಜಾಸ್ತಿ ಆದ್ರೆ ಉಬ್ಬುದಿಲ್ಲ, ಯಾಕಂದ್ರೆ ಅವು ನಡು ನಡು ಬರ್ತಾವಲ್ಲ, ಅದಕ್ಕೆ ಚಾನ್ಸಸ್ ಬರೋದಿಲ್ಲ ಪುರಿ ಉಬ್ಬಕ್ಕೆ. ಸ್ವಲ್ಪ ಸ್ವಲ್ಪ ಮೆಂತ್ಯ ಹಾಕಿದ್ರೆ ಏನಾಕೈತಿ, ಒಮ್ಮೊಮ್ಮೆ ಉಬ್ತಾವವ. ನಮ್ದು ರೆಡಿ ಐತಿ, ಟೇಸ್ಟ್ ಮಾಡಿ ನೋಡ್ತೀನಿ. ಬಿಸಿ ಐತಿ ಪುರಿ. ಮಸ್ತಾಗೈತಿ. ಪುರಿ ಉಬ್ಲಿಲ್ಲ ಅಂದರೂ ಭಾಳ ರುಚಿಯಾಗೈತಿ, ಹಂಗೆ ತಿನ್ನಕ್ಕೆ ರುಚಿನೂ ಆಗ್ತದೆ. ನೀವು ಬೇಕಾದ್ರೆ ಸಾಗು ಜೊತೆ ಹಂಗೆ ತಿನ್ಲಿ ನಡೀತೈತಿ, ಪೂರಿ ಹಂಗೆ ತಿನ್ಬೋದು, ರುಚಿಯಾಗೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮೊದಲು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಮತ್ತು ಹೊಸ ರೆಸಿಪಿ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.